ನಮಸ್ತೆ, sinchana kitchenಗೆ ಸ್ವಾಗತ. ಇವತ್ತಿನ ರೆಸಿಪಿ ಉತ್ತರ ಕರ್ನಾಟಕದ ಜೋಳದ ಹಿಟ್ಟಿನ ವಡೆ ಹೇಗೆ ಮಾಡುವುದು ಅಂತ ನೋಡೋಣ. ತುಂಬಾ ಚೆನ್ನಾಗಾಗತ್ತೆ ಇದು. ನೋಡಿ, ಈಗ ವಡೆ ಮಾಡುವುದಕ್ಕೆ ನಾನಿಲ್ಲಿ ಫಸ್ಟು ಒಂದು 5ರಿಂದ 8 ಹಸಿಮೆಣಸಿನ್ಕಾಯಿ ಮತ್ತು ಧನಿಯಾ, ಕರಿಬೇವು, ಒಂದು ಸ್ವಲ್ಪ ಜೀರಿಗೆ 1 ಟೇಬಲ್ ಸ್ಪೂನಿನಷ್ಟು, ಹಾಗೆ ಬೆಳ್ಳುಳ್ಳಿ, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾವು ಈಗ ಇದನ್ನು ಗರಿ ಗರಿಯಾಗಿ ಮಿಕ್ಸಿ ಮಾಡಬೇಕು. ನೋಡಿ, ಇಷ್ಟಾದರೆ ಸಾಕು. ಈಗ ಇಲ್ಲಿ ನಾನು 1 ಬಟ್ಲದಷ್ಟು ಜೋಳದ ಹಿಟ್ಟು ಹಾಗೆ 2 ಬಟ್ಲದಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ. ಈಗ ನಾನು ಆಗಲೇ ಗರಿ ಗರಿಯಾಗಿ ಪೇಸ್ಟ್ ಮಾಡಿಟ್ಟಿರುವ ಹಸಿಮೆಣಸಿನ್ಕಾಯಿ ಪೇಸ್ಟ್ ಇದು, ಇದನ್ನು ಹಾಕ್ತಾ ಇರೋದು. ಹಾಗೆ ಮತ್ತೆ ಒಂದು ಸ್ವಲ್ಪ ಜೀರಿಗೆ ಹಾಕಿ, ಸ್ವಲ್ಪ ಅಜ್ವೈನು 1 ಟೇಬಲ್ ಸ್ಪೂನಿನಷ್ಟು ಈ ಥರ ಕೈಯಿಂದ ತಿಕ್ಕಿ ಹಾಕಿ, ಹಾಗೆ ಒಂದು ಚಿಟಿಕೆ ಅರಿಶಿನ, ಸ್ವಲ್ಪ ಕರಿಬೇವನ್ನು ಸಣ್ಣಗೆ ಕಟ್ ಮಾಡಿ ಹಾಕಿರುವುದು, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಜಾಸ್ತಿಯೇ ಹಾಕಿ ಚೆನ್ನಾಗಾಗತ್ತೆ. ಹಾಗೆ ಈಗ ಒಂದು ಸತ ಇಷ್ಟನ್ನು ನಾವು ಚೆನ್ನಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಹಸಿಮೆಣಸಿನ್ಕಾಯಿ ಪೇಸ್ಟ್ ಇರುತ್ತದಲ್ಲ, ಅದು ಎಲ್ಲ ಕಡೆ ಆಗೋ ಹಾಗೆ ನಾವು ಇದನ್ನು ಚೆನ್ನಾಗಿ ಹಿಟ್ಟು ಮತ್ತು ಎಲ್ಲ ಮಸಾಲವು ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ಥರ ಮಿಕ್ಸ್ ಆದ ನಂತರ ನಾವು ಇದಕ್ಕೆ ಸ್ವಲ್ಪನೇ ಉಗುರು ಬೆಚ್ಚಗೆ ಇರುವ ನೀರನ್ನು ತಗೊಂಡು ಚೆನ್ನಾಗಿ ಕಲಸಬೇಕು ಹಿಟ್ಟನ್ನು. ನಾವು ಈಗ ಚಪಾತಿ ಮಾಡ್ತೀವಲ್ಲ, ಆ ಹಿಟ್ಟಿನ ಹದಕ್ಕೆ ಇದ್ದರೆ ಸಾಕು. ಸ್ವಲ್ಪ ಬಿಸಿಯಾದ ನೀರಿನಿಂದಲೇ ಹಿಟ್ಟನ್ನು ಕಲಸಿ, ಆಗ ಚೆನ್ನಾಗಾಗತ್ತೆ ಇದು. ನೋಡಿ, ಒಂದು ಸ್ವಲ್ಪ ಈ ಥರ ಚೆನ್ನಾಗಿ ಮಿದ್ದಿ ಇದನ್ನು ಹಿಟ್ಟನ್ನು ಮಿದ್ದಲು ಒಂದು ನಿಮಿಷನಾದರೂ ನಾವು ಈ ಥರ ಮಿದ್ದಿ ಮೇಲ್ಗಡೆ ಮುಚ್ಚಿ ಒಂದು 10 ನಿಮಿಷನಾದರೂ ಇಡಬೇಕು. ನೋಡಿ, ಇವಾಗ ಒಂದು 10 ನಿಮಿಷ ಆಗಿದೆ. ಈಗ ಹಿಟ್ಟು ಚೆನ್ನಾಗಿ ನೆನೆದಿದೆ, ಮೆತ್ತಗಾಗಿದೆ. ಈಗ ಇದಕ್ಕೆ 1 ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಹಾಕಿ, ಎಣ್ಣೆಯನ್ನು ಕೈಗೆ ಹಚ್ಚಿಬಿಟ್ಟು ನಾವು ಈಗ ಮತ್ತೆ ಒಂದು ಸತ ಚೆನ್ನಾಗಿ ಹಿಟ್ಟನ್ನು ಮಿದ್ದಬೇಕು ಈ ಥರ. ನೋಡಿ, ಎಷ್ಟು ಸಾಫ್ಟಾಗಿದೆ ಹಿಟ್ಟು. ಈ ಹದಕ್ಕೆ ಇರಬೇಕು ಹಿಟ್ಟು. ನೋಡಿ, ಎಷ್ಟು ಚೆನ್ನಾಗಿ ಮೆತ್ತಗಾಗಿದೆ. ಈ ಥರ ಇದ್ದರೆ ಸಾಕು. ಈಗ ಒಂದು ದಪ್ಪನೆ ಉಳ್ಳೆಯನ್ನು ನಾವು ಮಾಡಬೇಕು. ಸ್ವಲ್ಪ ಉಳ್ಳೆ ದಪ್ಪನೇ ಇರಬೇಕು. ನೋಡಿ, ಇಷ್ಟಿದ್ರೆ ಸಾಕು. ಈಗ ಕೆಳಗಡೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಲಟ್ಟಿಸಿ.
ತುಂಬಾ ತೆಳುವಾಗಿ ಏನು ಲಟ್ಟಿಸುವುದು ಬೇಡ, ಸ್ವಲ್ಪ ದಪ್ಪನೇ ಇದ್ದರೆ ಸಾಕಾಗತ್ತೆ. ಆದರೆ ಚೆನ್ನಾಗಿ ಉಬ್ಬಿ ಬರುತ್ತೆ ಅದು. ನೋಡಿ, ಇಷ್ಟು ದಪ್ಪ ಆದರೆ ಸಾಕು. ಈಗ ಒಂದು ಬಟ್ಲಿಂದ ನಾನು ಈಗ ಪುರಿ ಸೇಪಿನಲ್ಲಿ ಇದನ್ನು ಕಟ್ ಮಾಡ್ಕೋತಾ ಇರೋದು. ನೋಡಿ, ಇವಾಗ ಇದನ್ನು ಈ ಥರ ಮಾಡಿಬಿಟ್ಟು ನಾವು ಫಸ್ಟು ಒಂದು ಪ್ಲೇಟಿಗೆ ಹಾಕಿಬಿಡಬೇಕು. ನೋಡಿ, ಈಗ ರೆಡಿಯಾಗಿದೆಯಲ್ಲ, ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ಒಂದೊಂದಾಗಿಯೇ ಬಿಟ್ಟು ನಾವು ಇದನ್ನು ಸಣ್ಣ ಉರಿಯಲ್ಲೇ ಇಟ್ಬಿಟ್ಟು ಕರಿಬೇಕು. ನಾವು ಒಂದು ಸ್ವಲ್ಪ ದಪ್ಪ ಲಟ್ಸಿದ್ರೆ ಇದು ಪುರಿ ಉಬ್ಬದ ಹಾಗೆ ಉಬ್ಬಿ ಚೆನ್ನಾಗಾಗತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ತುಂಬಾ ಚೆನ್ನಾಗಿರುತ್ತೆ ಇದು. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದು ಹಾಗೆ ಕೂಡ ನಾವು ತಿನ್ಬೋದು, ಇಲ್ಲಾಂದರೆ ಕಾಯಿ ಚಟ್ನಿ ಜೊತೆಗಾದರೂ ನಾವು ತಿನ್ಬೋದು. ಸಣ್ಣ ಉರಿಯಲ್ಲಿ ಇಟ್ಬಿಟ್ಟು ಆದಷ್ಟು ನಾವು ಕೆಂಪಗೆ ಆಗೋವರೆಗೂ ಫ್ರೈ ಮಾಡಿ ಈಗ ಇದನ್ನು ತೆಗೆದುಬಿಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಿಮಗೆ ಒಂದು ತೋರಿಸ್ತೀನಿ. ಎಷ್ಟು ಪಳ್ಳಾಗಿ ಚೆನ್ನಾಗಿ ಬಂದಿದೆ, ತುಂಬಾ ಸಾಫ್ಟಾಗಿ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇವತ್ತಿನ ನಮ್ಮ ರೆಸಿಪಿ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ. Thank you.